ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಟೊಮೆಟೊ ಕಾಯಿ ಪಲ್ಯ. ತುಂಬ ಚೆನ್ನಾಗಿರುತ್ತೆ ರೊಟ್ಟಿ ಜೊತೆ, ಚಪಾತಿ ಜೊತೆ. ಒಂದು ಸಲ ನಾನು ಮಾಡಿರೋ ರೀತಿ ಟ್ರೈ ಮಾಡಿ ನೋಡಿ. ಓಕೆ, ನಾನಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಟೊಮೆಟೊ ಕಾಯಿ ತೊಗೊಂಡಿದ್ದೀನಿ. ತುಂಬ ಕಾಯಾದಂಥ ಟೊಮೆಟೊ ಇದು. ಇದನ್ನು ನಾನಿಲ್ಲಿ ಒಂದು 4 ಭಾಗವಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಬದನೆಕಾಯೆಲ್ಲ ಕಟ್ ಮಾಡ್ಕೊತೀವಲ್ಲ ಅದೇ ರೀತಿಯಾಗಿ ಒಂದು 3 ಸ್ಪೂನಷ್ಟು ನಾನಿಲ್ಲಿ ಗುರೆಳ್ಳು ಹುರ್ಕೊತಾ ಇದ್ದೀನಿ. ಜಾಸ್ತಿ ಬೇಡ, ಒಂದು 2ರಿಂದ 3 ಸ್ಪೂನ್ ಸಾಕು. ಜಾಸ್ತಿ ಹಾಕಿದರೆ ಸ್ವಲ್ಪ ಪಲ್ಯ ಕಪ್ಪಾಗುತ್ತೆ ಅಷ್ಟೇ. ಒಂದು 3ರಿಂದ 4 ಸ್ಪೂನಷ್ಟು ನಾನಿಲ್ಲಿ ಶೇಂಗಾ ಸಹ ಫ್ರೈ ಮಾಡ್ತಾಯಿದ್ದೀನಿ. ಬಿಳಿ ಎಳ್ಳು ಸಹ ಹಾಕ್ಬೋದು ಇದಕ್ಕೇ. ಇದೇ ರೀತಿ ಫ್ರೈ ಮಾಡಿಕೊಂಡು ಬಿಳಿ ಎಳ್ಳು ಸಹ ಹಾಕ್ಬೋದು, ಅದು ಕೂಡ ತುಂಬ ಚೆನ್ನಾಗಾಗುತ್ತೆ. ಓಕೆ, ಹುರಿದು ತಣ್ಣಗಾದಮೇಲೆ ನಾನು ಗ್ರೈಂಡ್ ಮಾಡ್ಕೊತೀನಿ. ತಣ್ಣಗಾಗಿರುವಂಥ ಶೇಂಗಾ ಹಾಗೂ ಗುರೆಳ್ಳು ಹಾಕ್ತೀನಿ. ಆಮೇಲೆ ಒಂದು 3ರಿಂದ 4 ಸ್ಪೂನಷ್ಟು ನಾನು ಖಾರ ಹಾಕ್ತಾಯಿದ್ದೀನಿ. ನಿಮಗೆ ರುಚಿಗೆ ಎಷ್ಟು ಬೇಕು ನೋಡಿ, ನೀವು ಅಷ್ಟು ಖಾರ ಹಾಕ್ಕೊಳ್ಳಿ. ಸ್ವಲ್ಪ ಪಿಂಚಷ್ಟು ಅರಿಶಿನ ಹಾಕ್ತಾಯಿದ್ದೀನಿ. 1 ಸ್ಪೂನಷ್ಟು ಇಲ್ಲಿ ಜೀರಿಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ನಾವಿಲ್ಲಿ ಗ್ರೈಂಡ್ ಮಾಡ್ಕೊಂಬಂದ್ಬಿಡೋಣ. ಫುಲ್ ಪೌಡ್ರ್ ಮಾಡ್ಕೋಬೇಕು ಇದನ್ನು. ಬೆಲ್ಲ ಯಾಕಂದರೆ ಟೊಮೆಟೊ ಕಾಯಿ ಹುಳಿ ಇರುತ್ತಲ್ಲ, ಅದಕ್ಕೋಸ್ಕರ. ಓಕೆ, ನಾನಿಲ್ಲಿ 2 ಈರುಳ್ಳಿನ ಉದ್ದುದ್ದಕ್ಕೆ ಹೆಚ್ಕೊಂಡಿದ್ದೆ. ಈಗ ನಾನು ಕುಕ್ಕರ್ಗೆ ಒಂದು 4 ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ಎಣ್ಣೆ ಕಾದ ಮೇಲೆ ಜೀರಿಗೆ, ಸಾಸಿವೆ ಮತ್ತು ಕರಿಬೇವು ಹಾಕಿ ಇದಕ್ಕೆ ನಾನು ಫಸ್ಟ್ ಟೊಮೆಟೊ ಕಾಯಿ ಹಾಕಿ ಒಂದು 10 ಸೆಕೆಂಡ್ ಚೆನ್ನಾಗಿದು ಎಣ್ಣೆಯಲ್ಲಿ ಫ್ರೈ ಆಗಲಿ. ಸ್ವಲ್ಪನೇ ಸ್ವಲ್ಪ ಒಂದು 10 ಸೆಕೆಂಡ್ 20 ಸೆಕೆಂಡ್ ಚೆನ್ನಾಗಿ ಈ ಥರ ಹುರಿದ್ರೆ ಆಯಿತು. ಆದಮೇಲೆ ನಾನು ಇದನ್ನು ಆದಮೇಲೆ ನಾನು ಈರುಳ್ಳಿ ಹಾಕ್ತೀನಿ. ಒಂದು 20 ಸೆಕೆಂಡ್ ಆಗಿದೆ ನೋಡಿ, ಸ್ವಲ್ಪ ಮೆತ್ತಗಾಗಿದೆ ಟೊಮೆಟೊ. ಆವಾಗ ನಾನು ಇದಕ್ಕೆ ತೊಗೊಂಡಿರುವಂಥ ಈರುಳ್ಳಿನ ಇದಕ್ಕೆ ಹಾಕಿ, ಈರುಳ್ಳಿ ಸ್ವಲ್ಪನೇ ಸ್ವಲ್ಪ ಫ್ರೈ ಆಗಲಿ, ಈರುಳ್ಳಿ ಫ್ರೈ ಆಗಲಿ ಸ್ವಲ್ಪ ಒಂದು ಕಡಿಮೆ ಉರಿಯಲ್ಲಿ ನಾನು ಅಲ್ಲಿ ಈರುಳ್ಳಿನ ಸಹ ಫ್ರೈ ಮಾಡ್ತಿದ್ದೀನಿ ನೋಡಿ. ಈರುಳ್ಳಿ ಸಹ ಫ್ರೈ ಆದಮೇಲೆ ಮೊದಲೇ ನಾನು ಗ್ರೈಂಡ್ ಮಾಡಿಟ್ಕೊಂಡಿದ್ನಲ್ಲ ಪೌಡರ್ನ ಶೇಂಗಾದ್ದು, ಅದನ್ನು ಸಹ ಇದಕ್ಕೆ ಹಾಕಿ ಒಂದು 10 ಸೆಕೆಂಡ್ ಈ ಥರ ನಾವು ಮಿಕ್ಸ್ ಮಾಡೋಣ. ಶೇಂಗಾ ಪುಡಿ ಬೇಗ ಅದು ಅಂಟ್ಕೊಳುತ್ತೆ, ಹಾಗಾಗಿ ಕೈ ಬಿಡದೇ ಇರೋ ರೀತಿ ನಾವು ಇದನ್ನ ಮಿಕ್ಸ್ ಮಾಡೋಣ. ಒಮ್ಮೆಲೆ ನಾನಿಲ್ಲಿ ಒಂದು ಗ್ಲಾಸಷ್ಟು ನೀರು ಹಾಕ್ತಿದ್ದೀನಿ. ಒಮ್ಮೆಲೆ ನೀವು ಜಾಸ್ತಿ ನೀರು ಹಾಕಬೇಡಿ. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಸಹ ಹಾಕ್ತಾಯಿದ್ದೀನಿ. ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ. ಶೇಂಗಾ ಜಾಸ್ತಿ ಉಪ್ಪು ಹಿಡಿಯೋಲ್ಲ, ಟೊಮೆಟೊ ಕೂಡ ಉಪ್ಪು ಹಿಡಿಯೋಲ್ಲ, ಹಾಗಾಗಿ ನೋಡಿಕೊಂಡು ನೀವು ಉಪ್ಪು ಹಾಕ್ಕೊಳ್ಳಿ. ಇಷ್ಟು ಮಾಡಿ ಕೊನೆಯದಾಗಿ ಕೊತ್ತಂಬರಿ ಹಾಕಿದರೆ ಟೊಮೆಟೊ ಪಲ್ಯ ರೆಡಿ ಆಯಿತು. ನೀರು ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಆದಷ್ಟು ಶೇಂಗಾ ಪುಡಿ ನೀರು ಹಿಡಿಯುತ್ತೆ. ನೀವು ನೋಡಿಕೊಂಡು ನಿಮಗೆ ಗ್ರೇವಿ ಯಾವ ರೀತಿ ನೋಡಿ ತಿಕ್ನೆಸ್ ಬೇಕಾ, ಸ್ವಲ್ಪ ನೀರು ಬೇಕಿದ್ದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಸ್ವಲ್ಪ ತಿಕ್ಕಾಗಿದ್ದರೆ ನೋಡಿ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಓಕೆ ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಉಪ್ಪು ಖಾರ ಎಲ್ಲ ನೋಡಿದ್ದಾದಮೇಲೆ ನೀವು ಒಂದು ವಿಸಿಲ್ ತೊಗೋಬೇಕು. ಓಕೆ ನೋಡಿ, ಇವಾಗ ಒಂದು ವಿಸಿಲ್ ಆಗಿದೆ. ಇವಾಗ ನಾನಿಲ್ಲಿ ಕುಕ್ಕರ್ನ ಕ್ಯಾಪ್ ಓಪನ್ ಮಾಡ್ತಾಯಿದ್ದೀನಿ ನೋಡಿ. ಸೂಪರ್ ಆಗಿರುವಂಥ ಟೊಮೆಟೊ ಪಲ್ಯ ರೆಡಿಯಾಗೋಯಿತು. ಖಂಡಿತ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಾನು ಮಾಡಿರೋ ರೀತಿ ಒಂದು ಸಲ ನೀವು ಟೊಮೆಟೊ ಕಾಯಿ ಪಲ್ಯನ ಮಾಡಿ ನೋಡಿ, ತುಂಬ ಚೆನ್ನಾಗಾಗುತ್ತೆ. ಓಕೆ, ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ. ಹಾಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.